MLA ಎಲ್ಲಿ ಅದಾರ ಏನ್ರಿ ಅವ್ರು? MLA ಎಲ್ಲ ಓಟ್ ಹಾಕಿ ಆರಿಸಿ ಕಳ್ಸಿದೀವ್ರಿ ಅವ್ರನ್ನ. ಅವ್ರಿಗೆ ಗೊತ್ತೈತಿ ಏನಿಲ್ಲ, ಇವ್ರು ಯಾರು ಏನ್ ಅನ್ನೋದು ಗೊತ್ತಾಯಿಲ್ಲ ಅವ್ರಿಗೆ. ಈ ದಾರಿ ನೋಡಿದ್ರೆ ಬಂದ್ ಒಟ್ಟು ನೋಡ್ಯಾರ ಹೋಗ್ಬೇಕ್ರಿ ಅವ್ರು. ಒಂದಿನ ಇಲ್ಲಿ ಒಟ್ಟು ಬಂದ್ ನೋಡಿ ಹೋದ್ರ ಗೊತ್ತಾಗತ್ರಿ ಅವ್ರಿಗೆ. ಹಂಗಾಗಿ ಭಾಳ ತೊಂದ್ರೆ ಆಗೈತ್ರಿ.
ಶಾಸಕರೇ ಎಲ್ಲಿದ್ದೀರಿ? ಒಮ್ಮೆ ಈ ರಸ್ತೆ ನೋಡಿ ಆಮೇಲೆ ಅಭಿವೃದ್ಧಿಪಡಿಸಿ ಎಂದು ರೈತರು. ಲಕ್ಷ್ಮೇಶ್ವರ ಪಟ್ಟಣದಿಂದ ಮಾಡಳ್ಳಿ ಗ್ರಾಮಕ್ಕೆ ಸಂಪರ್ಕಿಸುವ ಸುಮಾರು 4-5 ಕಿಲೋಮೀಟರ್ ರಸ್ತೆಯಲ್ಲಿ ಸಂಪೂರ್ಣ ಡಾಂಬರೀಕರಣ ಕಿತ್ತುಕೊಂಡು ಹೋಗಿ ರಸ್ತೆ ಎನ್ನುವುದು ಅಸ್ಥಿ ಪಂಜರದಂತಾಗಿದೆ. ಈ ರಸ್ತೆಯಲ್ಲಿ ದಿನನಿತ್ಯ ವಾಹನ ಚಲಾಯಿಸಿಕೊಂಡು ಹೋಗುವಾಗ ಎಷ್ಟೋ ಜನರು ಬಿದ್ದು ಕೈ ಕಾಲುಗಳನ್ನ ಮುರಿದುಕೊಂಡು ಹೋಗಿದ್ದಾರೆ. ಇಂಥ ರಸ್ತೆಯನ್ನು ಶಾಸಕರು ಒಮ್ಮೆ ನೋಡಿ ಆಮೇಲೆ ರಸ್ತೆ ಅಭಿವೃದ್ಧಿಪಡಿಸಲು ಮುಂದಾಗಬೇಕು ಎಂದು ರೈತ ಮುಖಂಡರಾದ ಗಂಗಣ್ಣ ಅಂಕಲಿ, ಶೇಖಪ್ಪ ಅಣ್ಣಿಗೇರಿ, ರಾಮಪ್ಪ ಲಿಂಗಶೆಟ್ಟಿ ಅವರು ಒತ್ತಾಯಿಸಿದ್ದಾರೆ.
ಇಲ್ಲಿ ನಮ್ಮ ಹೊಲ ಅದಾವ್ರಿ. ಇಲ್ಲಿ ಯತ್ನಾಳಿ ಲಕ್ಷ್ಮೇಶ್ವರಲಿದ್ದ ಯತ್ನಾಳಿ ರೋಡ್ ರೀ ಇದು.
ಓಕೆ.
ಇದು ದಾರಿ ಅನ್ನೋದು ಭಾಳ ಹದಗೆಟ್ಟೈತ್ರಿ. ಈಚೆ ಕಡೆ ಯಾರು ಹೊಳ್ಳೆ ನೋಡಿಲ್ರಿ. ಎಲ್ಲಾರ್ಗಿ ಹೇಳೋದು ಮುಗೀತ್ರಿ, ಕೇಳೋದು ಮುಗೀತ್ರಿ.
ಹ್ಞೂ.
ಅಲ್ಲೇ ಊರಂತೆಕ ಇದನ್ ಮಾಡಕಂತಾರ್ರಿ ಅವ್ರು. ಚಲೋ ಇದ್ದವ್ರ ದಾರಿನ ಅದನ್ನೆಲ್ಲ ಮತ್ತ ಕಂಟಿ ಕಿತ್ತ ಅಲ್ಲೇ ಒಟ್ಟು ರೊಕ್ಕ ತಕೊಳದ್ರಿ.
ಹ್ಞೂ.
ಅಲ್ಲಿ ಒಟ್ಟು ಹಂಗ ರೋಡ್ ಮಾಡ್ದಂಗ ಮಾಡಿ ರೊಕ್ಕ ತಕೊಣ ಇದನ್ ಮಾಡ್ತಾರ್ರಿ ಅಲ್ಲಿ.
ಹ್ಞೂ.
ಹಂಗಾಗಿ ಇಲ್ಲಿ MLA ಎಲ್ಲಿ ಅದಾರ ಏನ್ರಿ ಅವ್ರು? MLA ಎಲ್ಲ ಓಟ್ ಹಾಕಿ ಆರಿಸಿ ಕಳ್ಸಿದೀವ್ರಿ ಅವ್ರನ್ನ. ಅವ್ರಿಗೆ ಗೊತ್ತೈತಿ ಏನಿಲ್ಲ, ಇವ್ರು ಯಾರು ಏನ್ ಅನ್ನೋದು ಗೊತ್ತಾಯಿಲ್ಲ ಅವ್ರಿಗೆ. ಈ ದಾರಿ ನೋಡಿದ್ರೆ ಬಂದ್ ಒಟ್ಟು ನೋಡ್ಯಾರ ಹೋಗ್ಬೇಕ್ರಿ ಅವ್ರು. ಒಂದಿನ ಇಲ್ಲಿ ಒಟ್ಟು ಬಂದ್ ನೋಡಿ ಹೋದ್ರ ಗೊತ್ತಾಗತ್ರಿ ಅವ್ರಿಗೆ. ಹಂಗಾಗಿ ಭಾಳ ತೊಂದ್ರೆ ಆಗೈತ್ರಿ. ಇಲ್ಲಿ ದನಕರ ಹೆಂಗ್ ಹೋಗ್ಬೇಕ್ರಿ, ಮನುಷ್ಯರು ಬಿದ್ದು ಸೈಕಲ್ ಮೋಟರ್ನ್ಯಾರ ಬೀಳ್ತಾರ್ರಿ. ಭಾಳ ತೊಂದ್ರೆ ಆಗೈತ್ರಿ. ಈ ಮಳೆಗಾಲದಾಗ ಅಂಕರ ಅಡ್ಯಾಡಕ್ ಬರಂಗಿಲ್ರಿ. ಹಂಗಾಗಿ ಇಲ್ಲಿ ಒಟ್ಟು ಗಮನ ಹರಿಸಿ ಈಚೆ ಕಡೆ ಬಂದು ಒಟ್ಟು ನೋಡಿ ಇದು ನೋಡ್ರಿ ರೋಡ್ ಮಾಡಿಸ್ಕೊಡು ಅನ್ನೋದು ಇಷ್ಟ ರೀ ಹೇಳೋದು.
Okay sir.
Yatnalli ಮತ್ತು ಲಕ್ಷ್ಮೇಶ್ವರ ಹೋಗೋ ದಾರಿ ಇದು ಎಷ್ಟೋ ವರ್ಷ ಆತು ಡಾಂಬರೀಕರಣ ಆಗಿಲ್ಲ. ಇವತ್ತಿಗೆ ಎಷ್ಟೋ ಮಂದಿ ಬಿದ್ದು ಹೋಗ್ಯಾವ, ನಾವು ಕೈಯನ್ನು ಮುರ್ಕೊಂಡೇವಿ. ಅಂಥದ್ದು ಇದಕ್ಕೆ ಗಮನ ಹರ್ಸಕತ್ತೇ ಇಲ್ಲ. ಶಾಸಕರಿಗೆ ಹೇಳಿದ್ವಿ, ನಮ್ಮ ಮನೆ ಹತ್ರ ಗಡ್ಡದ ಸ್ವಾಮಿ ಅವ್ರಿಗೆ ಹೇಳಿದ್ವಿ, ಚಂದ್ರನ್ ಲಮಾಣಿ ಅವ್ರಿಗೆ ಹೇಳಿದ್ವಿ.
ಹ್ಞೂ. ಹ್ಞೂ.
ಆತ್ರಿ ಮಾಡಿಸ್ತೇವ್ರಿ ಮಾಡಿಸ್ತೇವ್ರಿ, ಬರೀ ಇದನ್ನು ಹೇಳ್ಕೊಂತ ಬಂದ್ಬಿಟ್ಟಾರ್ರಿ ಎಲ್ಲರೂ.
ಈಗ ಎಷ್ಟು ದಿನ ಆತು ಹೇಳಿ?
ನಾವೀಗ ಒಂದು 2 ತಿಂಗಳಿಂದ ಒಂದು ಹೇಳೇವ್ರಿ, ಈಗ 6 ತಿಂಗಳಿಂದ ಒಂದು ಹೇಳೇವಿ, ಹೋದ ವರ್ಷ ಬ್ಯಾಸ್ಗ್ಯಾಗ ಹೇಳೇವಿ.
ಹ್ಞೂ.
ನೋಡ್ರಿ ಬರ್ರಿ, ಅಲ್ಲಿ ಗಾಡಿ ಹೋಗಂಗಿಲ್ಲ, ನಮ್ಮ ಟ್ಯಾಕ್ಟ್ರ್ ಬರಕ್ಕೆ ಅಂತಾರೆ. ಏನು ರೋಡ್ ಒಯ್ಯೋದು ಕಷ್ಟ. ನಾವು ಲಕ್ಷ್ಮೇಶ್ವರ ಮುಟ್ಟಾಕ 6 ಕಿಲೋಮೀಟ್ರಿಂದ ಒಂದು ತಾಸು ಬೇಕು ನಾವು.
ಹ್ಞೂ. ಶಾಸಕರಿಗೆ ತಿಳಿಸೀರಿ?
ಹೌದು ರೀ, ಚಂದ್ರು ಲಮಾಣಿ ಅವ್ರಿಗೆ ತಿಳಿಸಿದ್ವಿ ರೀ.
ಚಂದ್ರು ಲಮಾಣಿ. ಹ್ಞೂ.
ಹ್ಞೂ.
ಏನು ಇತ್ತ ಕಡೆ ಗಮನ ಕೊಟ್ಟಿಲ್ಲ?
ಗಮನನ ಕೊಟ್ಟಿಲ್ಲ ರೀ. ಇಲ್ರಿ, ಈ ಸಲ ಆಕತ್ರಿ, ಈ ಸಲ ಮಾಡಿಸ್ತೇವ್ರಿ ಮಾಡಿಸ್ತೇವ್ರಿ, ಬರೀ ಇದನ್ನ ಹೇಳ್ಕೊಂತ ಹೊಂಟ್ಬಿಟ್ಟಾರೆ ಎಲ್ಲ.
ಹ್ಞೂ.
ಏನು ಮಾಡಕತ್ಯಾರ ಇಲ್ರಿ.
ನಿಮ್ಮದು ಪ್ರಾಪರ್ ಯಾವ ಊರು?
ನಮ್ದು ಲಕ್ಷ್ಮೇಶ್ವರ ಸರ.
ಹಾಂ.
ಹ್ಞೂ.
ಇಲ್ಲಿ ಹೊಲ ಇದಾವೆ?
ಹಾಂ, ನಮ್ಮ ಇಲ್ಲೇ ಜಮೀನು ಅಷ್ಟು ಲಿಂಗಶೆಟ್ಟಿ ಅಂತ ಹೇಳ್ರಿ.
ಹ್ಞೂ.
ಹಾಂ.
ತಮ್ಮ ಹೆಸ್ರು ಏನು ರೀ?
ರಾಮಪ್ಪ ಲಿಂಗಶೆಟ್ಟಿ.